ಇದ್ರು ಸನಿಕ ನಿಮ್ಮ ಸುಳ್ಳು ಹೇಳಲ್ಲಣ್ಣ.
ಏ ನಾನು ನಿಮ್ಮ ಸಂಗಡ ಸುಳ್ಳು ಮಾತಾಡಲ್ರಿ, ಎದಕ್ಕಿದ್ದಂಗೆ ಮಾತಾಡ್ತಾನೆ.
ಐತಿ ಹೇಳ್ಬೇಕಣ್ಣ, ಮೂರ್ ಕಾರ್ಯಕ್ರಮನ ಇಟ್ಟಿನ ಐತಿ ಹೇಳ್ಬೇಕಾರೆ ಮೂರ್ ಕಾರ್ಯಕ್ರಮದಾಗ ಬೇಕಾದ ಕಾರ್ಯಕ್ರಮ ಇಡಲಕ್ಕ ಅವ. ಒಂದ್ ಕಾರ್ಯಕ್ರಮ ಆದ್ರ ನನ್ನ ಕಾರ್ಯಕ್ರಮ ಬುಕ್ ಅಂದ್ರೆ ತಿಳ್ಕೊ, ಇನ್ನ ಎರಡು ಕಾರ್ಯಕ್ರಮ ಹಿಡಿತಾವಣ.
ಹಾಂ ರೀ.
ಎರಡು ಕಾರ್ಯಕ್ರಮ ಮೂರ್ ಕಾರ್ಯಕ್ರಮ ಬೇಕಾದ ಇಡಲಕಣ ನಮ್ ಜೋಡಿ ಒಟ್ಟು ಕಾರ್ಯಕ್ರಮ ಮಾಡ್ಬೇಕಣ್ಣ ಅವ್ರ ಒಟ್ಟ. ಆಧಾರ್ ಕಾರ್ಡ್ ಹಚ್ಚೆ ಮಾಡ್ಲಕ್ಕ ಸಲ ಒಟ್ಟ ನನ್ನ ಜೋಡಿ ಅವ್ರು.
ಹಾಂ ಹಾಂ ರೀ.
ಹಾ, ನಿನಗೆ ಫೋನ್ ಹಚ್ತೀನಿ ಅಣ್ಣ, ಕಾರ್ಯಕ್ರಮ ಇದ್ದೀನಿ ಇಂಥ ದಿನ ಅಂತ ಹೇಳಿ ಬಿಡ್ತೀನಿ ನೋಡಿ ನಿಮ್ಗೆ ಅಣ್ಣ.
ಆಯ್ತು ಆಯ್ತು ರೀ, ಅವತ್ತು ಬರ್ತೀನಿ ತಗೋರಿ ನಾ ಯೂಟ್ಯೂಬ್ಗೆ.
ಹಾ, ತಾರೀಖ ತಾರೀಖನು ಹೇಳ್ತೀನಿ ಅಣ್ಣ. ಸದ್ಯಕ್ಕೆ ಒಂದು ಈಗ ತಾರೀಖ ಒಂದ್ ಐದನೇ ತಿಂಗಳ ಹದಿನೇಳನೇ ತಾರೀಕು ಒಂದ್ ಕಾರ್ಯಕ್ರಮ ಅದ ನಮ್ಮದಣ್ಣ.
ಹಾಂ ರೀ.
ಬಸು ಜಯಂತಿಗೆ ಒಂದದಣ್ಣ.
ಹಾಂ ರೀ.
ಮುಂದಿನದ ಕಡಿ ಇದಕ್ಕೆ ಅದಣ್ಣ, ಅದು ತಾರೀಖ್ ಹೇಳ್ತೀನಿ ಅಣ್ಣ. ಇನ್ನೊಂದ್ ಜಾತ್ರೆ ಅಂತ ತಾಂಬದಣ್ಣ, ಅದು ತಾಂಬದಣ್ಣ ನಿನ್ನೆ ಮಾತಾಡಿ ಅಣ್ಣ ಹೇಳ್ಬೇಕಾರ.
ಹಾಂ ರೀ.
ಆ ಅದು ನೀವು ತಾರೀಖ್ ಹೇಳ್ತೀನಿ ಅಣ್ಣ ಕಾರ್ಯಕ್ರಮ ರೀ.
ಹಾಂ ರೀ, ನನಗೆ ಹೇಳ್ರಿ ನೀವು ರೀ, ನಾ ಯೂಟ್ಯೂಬಕ್ಕೆ ನಾ ಬರ್ತಾ ಆದ್ರ ಅವತ್ತು ರೀ.
ಆಯ್ತು ಅಣ್ಣ, ನಾ ಫೋನ್ ಹಚ್ತೀನಿ ಅಣ್ಣ. ಅದು ಏನ್
ಇನ್ನ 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 ಅವ್ರು ಅಲ್ಲಿ ಯೂಟ್ಯೂಬ್ದಾಗ ಎತ್ತಾಕ್ರಿ, ಇನ್ನ ಬಕ್ಳವ್ರಿ ಅವು ಎಲ್ಲ.
ಕಾರ್ಯಕ್ರಮ ನೋಡತ್ತೆ ಹೇಳ್ತೀನಿ.
ನಿಮ್ಮ ಕಮ್ ಕಮ್ ಪಾಯಿಂಟ್ ಹಾಕೋದು, ಅವ್ರು ಮೇ ಈ ಮೇಳಿಗೆರ್ಗೆ ಪಾಯಿಂಟ್ ಏರ್ಸೋದು.
ಹೌದ್ ಹೌದ್ರಿ ಅಣ್ಣ.
ಹಾಂ, ಇವು ಎಲ್ಲ ಅವ್ರಿ ಅವರು ನನಗೆ ಬರೀ ಖೂನ್ ಅದ್ರಿ ನನಗೆಲ್ಲ.
ಅಲ್ಲಣ್ಣ, ಹಿಂಗ್ ಮಾಡೋದ್ ಎದಕ್ ಬರೋದು ಅದ್ನ ಕೇಳಿದೀನಿ, ಅದೇನು ಇದು ಮಾಡ್ದಂಗ ಅದ್ ಬಿಟ್ಟಾಗ.
ಎಲ್ಲಿ ಇಲ್ರಿ.
ಈಗ ಸದ್ಯಕ್ಕೆ ನಿನ್ನೆ ನಮ್ಮ ಹುಡುಗರಣ್ಣ
ಹಾಂ ರೀ.
ನಿನಗೆ ಓಪನ್ ಚಾಲೆಂಜ್ ಹಾಕಿದೀನಿ, ಚಿಕ್ಕರುಗಿ ಮಾಸ್ತರ್ ಕೊಡ್ತೀನಿ, ಸಂಗೋಯಿ ಮಾಸ್ತರ್ ಕೊಡ್ತೇವೆ ಕಾರ್ಯಕ್ರಮ.
ಹಾಂ ರೀ.
ಅವ್ರ ಜೋಡಿ ಮಾತಾಡಿದ ಮಾತಣ್ಣ.
ಹಾಂ ರೀ.
ಆ ಯೂಟ್ಯೂಬ್ನಾಗ ಬರ್ಬೇಕಲ್ರಿ ಅವ್ರು ಮಾತಾಡಿದ ಹುಡುಗರು, ನಮ್ಮ ಹುಡುಗರು ಮಾತಾಡಿದ್ದು. ಸಂಗೋಯಿ ಮಾಸ್ತರ್ ಕಾರ್ಯಕ್ರಮ ಕೊಡ್ತೇವೆ, ರುಗಿ ಮಾಸ್ತರ್ ಕಾರ್ಯಕ್ರಮ ಕೊಡ್ತೇವು.
ಹಾಂ.
ಅವ ಬೇಕಾದ್ರೆ ಯಾರು ಸುಮ್ ತೊಗೊಂಬರ್ಲಕ್ಕ ಗಡಿ ಒಳಗೆ, ರೂಗಿ ಮಾಸ್ತರ್ ಬೇಕಾದ್ರೆ ಯಾರು ತೊಗೊಂಬರ್ಲಕ್ಕ ಅರ್ಧ ಅರ್ಧ ತೊಲೆ ಬಂಗಾರ ಇಡ್ತೀನಿ ಅಂತಾರಣ್ಣ.
ಹಾಂ. ಹಾಂ.
ಇದು ಆಗೋದ ಕಾರ್ಯಕ್ರಮ ಎಂದಾಕ ಗೊತ್ತಿಲ್ಲಣ್ಣ. ಅದಕ್ಕೆ ಅವ ಹಿಡಿಬೇಕಣ್ಣ ಬಂಡ್ರವ್ರದಕ್ಕ.
ಹಾಂ, ಬರಾಬರಿ ರೀ.
ಹೌದಣ್ಣ, ಓಪನ್ ಇವ್ ಇವೆಲ್ಲ ಮಾತಾಡಿದ ಕಾರ್ಯಕ್ರಮದಾಗ ಇವ್ ಯಾಕೆ ಬರಂಗಿಲ್ಲ ಯೂಟ್ಯೂಬ್ ಚಾನಲ್ ಮಾಡವಣ ಬಿಡ್ಬೇಕು.
ಅದೇ ಹೇಳತ್ತಿಲ್ರಿ ನಾ ಫಸ್ಟಿಗೆ ರೀ.
ಯೂಟ್ಯೂಬ್ ಮಾಡ್ತೀನಪ್ಪ ಎಲ್ಲರೂ ಅಷ್ಟೇ ಇರ್ಬೇಕಣ್ಣ ಯೂಟ್ಯೂಬ್ ಅಂದ್ರ.
ಹಂಗಿಲ್ರಿ ಅದು.
ಹ್ಞೂನಣ್ಣ.
ಹಂಗಿಲ್ರಿ ಅದು ಯೂಟ್ಯೂಬ್ ಬೇರೆ ಅದ ರೀ. ನನಗೆ ಅವತ್ತು ಹಚ್ಚಿರಿ ನೀವು, ಅವ್ರ ಸಂಗಟ ಇದ್ದಕ್ಕಾರ ನಾ ಬರ್ತಾ ಯೂಟ್ಯೂಬ್.
ಹಾ, ನಿನಗೆ ಫೋನ್ ಹಚ್ತೀನಿ ತಗೋ ಅಣ್ಣ ಮಾತ್ರ.
ಹಾಂ, ಅವತ್ತು ಹಚ್ಚಿರಿ ನೀವು, ಬರ್ತಾನ ಯೂಟ್ಯೂಬ್ಗೆ.
ಆಯ್ತು ಆಯ್ತಣ್ಣ, ಆಯ್ತಣ್ಣ. ಹ್ಮ್, ಎಲ್ರಣ್ಣ?
ಹಾಂ ರೀ. ಹಾಂ ರೀ.